ಎಲ್ಲರಿಗೂ ನಮಸ್ಕಾರ. ಇದು ಗುಡ್ಡದ ಮಹಾತಪೋನಿಧಿ ಶ್ರೀ ಗುರುಮಹಾಂತೇಶ್ವರರ ಜಾತ್ರಾ ಮಹೋತ್ಸವ 2026. ಕಲ್ಯಾಣ ನಾಡಿನಲ್ಲೇ ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರ್ ತಾಲೂಕಿನ ಚಿನ್ಮಯಗಿರಿ ಚೌಡಾಪುರ ನಡುಸೀಮೆಯಲ್ಲಿ ತ್ರಿವಿಧ ದಾಸೋಹಿಗಳು, ಪವಾಡ ಪುರುಷರು ನೆಲೆಸಿದ ಪುಣ್ಯಕ್ಷೇತ್ರ ಮಹಾಂತಪುರ ಕ್ಷೇತ್ರವಾಗಿದೆ. ಇದೇ ದಿನಾಂಕ ಫೆಬ್ರವರಿ 1, 2026ರಂದು ಜಾತ್ರಾ ಮಹೋತ್ಸವವು ವೈಭವದಿಂದ ಜರುಗಲಿದೆ. ಬೆಳಗಿನ ಜಾವ ಶ್ರೀಗಳಿಂದ ಕರ್ತುಗದ್ದುಗೆಗೆ ಮಹಾರುದ್ರಾಭಿಷೇಕ, ಲಿಂಗದೀಕ್ಷೆ, ಅಯ್ಯಾಚಾರ ಕಾರ್ಯಕ್ರಮಗಳು ಜರುಗಲಿದೆ. ಸಂಜೆ 5 ಗಂಟೆಗೆ ಪಟ್ಟದ ಪುರವಂತರೊಂದಿಗೆ ಪಲ್ಲಕ್ಕಿಯು ಶ್ರೀ ವೀರಭದ್ರೇಶ್ವರ ದೇವಾಲಯ ಚಿನ್ಮಯಗಿರಿಯಿಂದ ಆಗಮಿಸಲಿದೆ. ಸಾಯಂಕಾಲ 6 ಗಂಟೆಗೆ ಭವ್ಯ ರಥೋತ್ಸವವು ಜರುಗಲಿದೆ. ಹಾಗೆ ರಥೋತ್ಸವದ ನಂತರ ಧರ್ಮಸಭೆ ಜರುಗಲಿದ್ದು, ಹಲವಾರು ಪರಮ ಪೂಜ್ಯರು ಆಗಮಿಸಿ ಹರಸಲಿದ್ದಾರೆ. ಹಾಗೆ ಧರ್ಮಸಭೆಯ ನಂತರ ಕಲ್ಯಾಣ ನಾಡಿನ ಎಲ್ಲ ಸಂಗೀತ ಕಲಾವಿದರಿಂದ ಅಹೋರಾತ್ರಿ ಸಂಗೀತ ಸುಧೆ ಜರುಗಲಿದೆ. ವಿಶೇಷವಾಗಿ ಕಲಾವಿದರು ಆಗಮಿಸಿ ಅಹೋರಾತ್ರಿ ಸಂಗೀತ ಸುಧೆ ನಡೆಸಿಕೊಡಲಿದ್ದಾರೆ. ಬನ್ನಿ, ಮಹಾಂತಜ್ಜನ ಅಂಗಳದ ಅಂದವ ನೋಡಿ ಪಾವನ ನೆಲದಲ್ಲಿ ಪುನೀತರಾಗೋಣ. ಪೂಜ್ಯರೀರ್ವರ ಸಾನ್ನಿಧ್ಯದಲ್ಲಿ ಸೇವೆಗೈದು ಪುನೀತರಾಗೋಣ. ಧನ್ಯವಾದಗಳು.